ಸಿದ್ದರಾಮಯ್ಯನವರೇ, ಕಾಕಾಗೂ ಫ್ರೀ, ಪಾಟೀಲ್ಗೂ ಫ್ರೀ, ಮಾದೇವಪ್ಪಗೂ ಫ್ರೀ ಅಂತೂ ವಿದ್ಯಾರ್ಥಿಗಳ ಪರಿಸ್ಥಿತಿ ಹೀಗೆ ಮಾಡಿಬಿಟ್ರಲ್ಲ. ರಾಯಬಾಗ ಶಾಸಕರೇ ಸ್ವಲ್ಪ ಇತ್ತ ಗಮನ ನೀಡಿ. ಕಳೆದ ಹದಿನೈದು ದಿನಗಳಿಂದ ವಿದ್ಯಾರ್ಥಿಗಳಿಗೆ ಅಭ್ಯಸಿಸಲು ವಿದ್ಯುತ್ ಇಲ್ಲ. ಉಮರಾಣಿ, ಬೆಳಕೂಡ ಸೇರಿದಂತೆ ಹತ್ತಾರು ಹಳ್ಳಿಗಳಲ್ಲಿ ವಿದ್ಯುತ್ ವ್ಯತ್ಯಯ ಉಂಟಾಗಿದೆ. ತೋಟದ ವಸತಿ ಜನರ ಪರಿಸ್ಥಿತಿಯಂತೂ ಹೇಳತೀರದು. ವಿದ್ಯುತ್ ಕಣ್ಣಮುಚ್ಚಾಲೆಯಿಂದ ಬೇಸತ್ತಿದ್ದಾರೆ ಉಮಾರಾಣಿ ಗ್ರಾಮಸ್ಥರು. ನಾಗರಮುನ್ನೋಳಿ ವಿದ್ಯುತ್ ಕೇಂದ್ರದ ಮುಂದೆ ಧರಣಿ ಆರಂಭಿಸಿದ್ದಾರೆ.
ಧಿಕ್ಕಾರ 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 ಧಿಕ್ಕಾರ. ಅನ್ಯಾಯ, ಅನ್ಯಾಯ. ಏ ಎಲ್ಗಾರು ಮಾತಾಡಿದ್ರು ಮತ್ತೆ ಬೇರೆ ಜನ ಮಾತಾಡಿ ನಾನು ಸ್ಪಷ್ಟವಾಗಿ ಹೇಳೇನಿ ಸರ್, ನೀವು ನಮ್ಮ ಸಮಸ್ಯೆಯನ್ನು ಬಗೆಹರಿಸೋ ತನಕ ನಾವು ಇಲ್ಲಿಂದ ಕದಲಂಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳೇನಿ ಸರ್. ಮತ್ತು ಅವ್ರ ಅಧಿಕಾರಿಗಳು ಇಲ್ಲಿ ಬರ್ತಾರೆ ಕೇಳಿದಾಗ ನಮಗೆ ಬರಾಕಂಗಿಲ್ಲ ಸ್ಪಷ್ಟವಾಗಿ ಹೇಳ್ಯಾರ ಸರ್. ಹಾ ನೋಡಿ ಸರ್, ವಿಚಾರ ಮಾಡ್ರಿ, ಅವರೆಲ್ಲ ಅಧಿಕಾರಿಗಳು ಅಂತಂದ್ರೆ ಬ್ಯಾರೆದಾರಲ್ರಿ. ನಾವು ಕೊಡುವಂತ ತೆರಿಗೆಯಿಂದ ಪೇಮೆಂಟ್ ತೆಗೆದುಕೊಳ್ಳುವಂತ ಅಧಿಕಾರಿಗಳು ಅವರೆಲ್ಲ ನಮ್ಮ ಸೇವಕರು. ಅಧಿಕಾರಿಗಳು ಅಂದ್ರೆ ಬೇರೆದವ್ರು, ಅವರೆಲ್ಲ ನಮ್ಮ ಸೇವೆ ಸಲ್ಲಿಸ್ಬೇಕ್ರಿ. ಇವತ್ತಿನ ದಿನ ನಾವು ಇಷ್ಟೆಲ್ಲ ಜನ ಬಂದೇವತ್ತಂದ್ರ ಇಲ್ಲಿ ಬಂದ ಒಂದು ಏನು ನಿಮ್ಮ ಸಮಸ್ಯೆ ನಾವು ಮನೆಗೆ ತೆಗೆದುಕೊಂಡು ಹೋದ್ರ ಏನು ಸಮಸ್ಯೆ ಆಗತ್ತೆ ಅವ್ರಿಗೆ ಹೇಳಿ ಸರ್.
ಈಗ ಇದು ಎಷ್ಟನೇ ಸರ್ತಿ ನೀವು ಕೂಡೋದು?
ನಾವು ಇದು ಎರಡನೇ ಸಲ ಸರ್, ಇಲ್ಲಿ ಎರಡನೇ ಸತಿ ಸರ್ ಇದು.
ಎರಡನೇ ಸರ್ತಿ.
ನಮ್ಮ ಊರಿಂದ ಎರಡನೇ ಸಲ, ಬೇರೆ ಊರಿಂದ ಬಂದ್ ಸಾಕಷ್ಟು ಜನ ಇದನ್ ಮಾಡಿ ಹೋಗ್ಯಾರ ಈಗ.
ಮತ್ತ್ ಸಿಟಿಯಾಗ ಒಂದ್ ಮೂರ್ ತಾಸ್ ಲೈಟ್ ಲೈಟ್ ತೆಗಿಯತ್ ಹೇಳ್ರಿ ಅವ್ರು.
ಒಂದ್ ನಾವು ಈಗ ಮತ್ತೊಂದು ಸಮಸ್ಯೆ ಏನಾಗೈತೆ ಅಂದ್ರೆ ಸರ್, ಊರಾಗೆಲ್ಲ ಕಡೆ ಲೈಟ್ ಕೊಡತ್ತಾರ ಸರ್.
ಮತ್ ಬೇರೆ.